ನಾವು ರಾಯರ ಧ್ಯಾನದಲ್ಲಿ ಬಂದಿದ್ದೀವಿ. ತುಂಬ ಕಷ್ಟ ಇತ್ತು ಫೈನಾನ್ಸ್ ವಿಷಯವಾಗಿ, ಕೊಟ್ಟಿರೋದು ವಾಪಸ್ ಬರ್ತಾ ಇಲ್ಲ. ಹಂಗಾಗಿ ರಾಯರನ್ನ ಯಾರೋ ಒಬ್ಬರು ಹೇಳಿದ್ರು, ಇಲ್ಲಿ ಹೋಗಿ ದೇವರ ಸ್ಮರಣೆ ಮಾಡಿಕೊಂಡು ಇದು ಮಾಡ್ಕೊಳ್ಳಿ ಬರುತ್ತೆ ಅಂತ. ಇವಾಗ ನಾವು ಬಂದೆ ಹನ್ನೆರಡು ವಾರ ಆಯಿತು. ಬಂದಾಗ ನಮಗೆ ಕೊಡ್ತಾರೋ ಇಲ್ವೋ ಅನ್ನೋದು ತುಂಬ ಭಯ ಆಗಿತ್ತು. ಇವಾಗ ಅವರೇ ಕರೀತಾ ಇದ್ದಾರೆ, ಬನ್ನಿ ಅಮ್ಮ ಕೊಡ್ತೀನಿ, ನಾನು ಮೋಸ ಮಾಡಲ್ಲ, ಇವಾಗ ಸದ್ಯಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಂತ ಮಾತಾಡ್ಕೊಂಡಿದ್ದಾರೆ.
ಓ ಓ ಅಂದ್ರೆ ಹಣ ಬರುತ್ತೆ ಅಂತ ಕನ್ಫರ್ಮೇ ಇರಲಿಲ್ಲ ನಿಮ್ಗೆ?
ಕನ್ಫರ್ಮೇ ಇರಲಿಲ್ಲ ಸರ್ ನನಗೆ. ಹದಿನೈದು ಲಕ್ಷ ಕೊಟ್ಬಿಟ್ಟಿದ್ದೆ.
ಅದು ಹೊರಟೋಯ್ತು ಅಂತಾನೆ ಅನ್ಕೊಬಿಟ್ಟಿದ್ದೆ.
ಹೌದು, ಮನೆಯಲ್ಲೆಲ್ಲ ತುಂಬ ಜಗಳ ಆಗಿ ಮನೇಲಿ ತುಂಬ ವಿಪರೀತ ಹಿಂಸೆ ಆಗಿಬಿಟ್ಟಿತ್ತು. ನಾನು ಸಾಯೋ ಪರಿಸ್ಥಿತಿ ಕೂಡ ಹೋಗ್ಬಿಟ್ಟಿದೆ.
ಅಯ್ಯೋ,
ಆದರೆ ಇವಾಗ ರಾಯರು ಅವ್ರಿಗೂ ಜ್ಞಾನ ಕೊಟ್ಟು ನನಗೂ ನೆಮ್ಮದಿ ಕೊಟ್ಟಿದ್ದಾನೆ ಈಗ ಸ್ವಲ್ಪ.
ಓಕೆ, ಎಷ್ಟು ಕೊಡ್ಬೇಕಿತ್ತು ನೀವು?
ಹದಿನೈದು ಲಕ್ಷ ಸರ್.
ಓ,
ನಾನು ಮನೆ ಮಾರಿ ದುಡ್ಡು ಏನೋ ಒಂದು ಹೆಲ್ಪ್ಗೆ ಅಂತ ಕೊಟ್ಟಿದ್ದೆ. ಅವರು ಕೊಡ್ತೀವಿ ಒಂದು ಮಂತ್ಗೆ ಅಂತ ಈಸ್ಕೊಂಡವರು ಇವಾಗ ಒಂದೂವರೆ ವರ್ಷ ಆಗಿತ್ತು ಸರ್. ಅವತ್ತಿಂದ ನಾನು ತುಂಬ ಚಿತ್ರಹಿಂಸೆ ಇದು ಮಾಡ್ಕೊಂಡಿದ್ದೆ. ಇವಾಗ ಅವರೇ ಕೊಡ್ತೀನಿ ನೆಕ್ಸ್ಟ್ ಮಂತು ಅಂತ ಹೇಳ್ಕೊಂಡಿದ್ದಾರೆ ಸರ್.
ಇಲ್ಲಿ ಬಂದು ಸಂಕಲ್ಪ ಆದ್ಮೇಲೆ
ತುಂಬ ತುಂಬ ರಾಯರು ಹದಿನಾಲ್ಕು ವಾರದಿಂದ ಒಂದು ದಿನಾನೂ ತಪ್ಪಿಸಿಲ್ಲ ಸರ್. ಆ ರಾಯರು ಅದೇ ಧ್ಯಾನ ಕೊಡ್ತಾ ಇದ್ದಾರೆ, ಮನ್ಸಿಗೆ ನೆಮ್ಮದಿ ಇದೆ. ಮನೆಯಲ್ಲೆಲ್ಲ ಇವಾಗ ಆರಾಮಾಗಿದ್ದೀವಿ.
ಆಗಿದೆ.
ಮಗಳಿಗೂ ಮದುವೆ ಸೆಟ್ ಆಗ್ತಾಯಿದೆ.
ಓ,
ಆ ರಾಯರ ಕೃಪೆಯಿಂದ ಇವಾಗ ನಾವು ಚೆನ್ನಾಗಿದ್ದೀವಿ ಸರ್.
ಓಕೆ, ನಂಬಿದ್ರೆ ರಾಯರು ಯಾರು ಕೈ ಬಿಡಲ್ಲ.
ತುಂಬ ರಾಯರು ಕೈ ಬಿಡಲ್ಲ ಸರ್. ನಾನು ಸಾಯೋವರೆಗೂ ರಾಯರ ಪಾದ ನಾವು ಬಿಡಲ್ಲ ಸರ್. ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದು ಈಗ ಒನ್ ಮಂತ್ ಆಗಿದೆ ಸರ್.
ಹ್ಮ್ ಹ್ಮ್ ಓಕೆ, ಹಸ್ಬೆಂಡ್ ಏನು ಮಾಡ್ತಾರೆ?
ಹೌದು, Husband courier sir, courier.
So ಬೆಟ್ಟದಷ್ಟು ಸಮಸ್ಯೆ ಇಮಿಡಿಯೇಟ್ ಕರ್ಕೊಂಡು
ಹೌದು ಸರ್. ಈ ರಾಯರು ನಂಬಿದ್ರೆ ಎಂಥ ಕಷ್ಟ ಇದ್ದರೂ ಕರಗುತ್ತೆ ಅನ್ನೋದು ಆ ರಾಯರು ನಮಗೆ ತೋರಿಸ್ಕೊಟ್ಟಿದ್ದಾರೆ.
ನೀವೇ ಉದಾಹರಣೆ.
ನಾನೇ ಉದಾಹರಣೆ ಸರ್. ಯಾರೇ ಆಗಲಿ ಇದು ಬಂದು ರಾಯರ ಧ್ಯಾನ ಮಾಡಿ ಈ ದೀಪ ಹಚ್ಚಿ ಕಾಯಿ ಕಟ್ಟಿ ಎಲ್ಲ ಸ್ಮರಣೆ ಮಾಡಿಕೊಂಡ್ರೆ ಅವ್ರ ಮನೇಲೂ ನೆಮ್ಮದಿ ಇರುತ್ತೆ, ತುಂಬ ಚೆನ್ನಾಗಾಗ್ತಾರೆ ಸರ್. ಒಂದು ವಾರ ಎರಡನೇ ವಾರಕ್ಕೆ ಅವರೇ ಮಾತಾಡೋಕೆ ಬಂದರು. ನಾನಾಗಿ ನಾನು ಮಾತಾಡ್ಸೋಕೆ ಹೋದ್ರು ಅವ್ರು ಕ ಮಾತಾಡ್ತಾ ಇರಲಿಲ್ಲ, ಫೋನ್ ಕೂಡ ಪಿಕ್ ಮಾಡ್ತಾ ಇರಲಿಲ್ಲ. ಆದರೆ ಇವಾಗ ಅವರೇ ಮಾತಾಡ್ಕೊಂಡು ಅವರೇ ಫೋನ್ ಮಾಡ್ತಾರೆ, ಬನ್ನಿಮ್ಮ ಯಾಕೆ ಈ ಥರ ಮಾಡ್ಕೊಂಡಿದ್ದೀರಾ, ನನ್ನದೇ ತಪ್ಪಾಗಿದೆ, ಇವಾಗ ನಾನೇ ನಿಮ್ಗೆ ಕೊಡ್ತೀನಿ ಅಂತ ಒಪ್ಕೊತಾ ಇದ್ದೀನಿ, ನೆಕ್ಸ್ಟ್ ಮಂತು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅವ್ರಿಗೊಂದು thanks ಹೇಳ್ಬಿಡಿ ಮಾಡಿ, ರಾಯರಿಗೊಂದು thanks ಹೇಳ್ಬಿಡಿ.
ಹೌದು ಹೌದು ಸರ್. ರಾಯರೇ, ನಿನ್ನಿಂದಾಗಿ ನನಗೆ ಜೀವನದಲ್ಲಿ ಇದು ದುಡ್ಡಿಂದ ಸಮಸ್ಯೆ ತುಂಬ ಆಗ್ಬಿಟ್ಟಿತ್ತು, ನನ್ನ ಪ್ರಾಣ ಕಳ್ಕೊಳೋ ಮಟ್ಟಕ್ಕೆ ಹೋಗಿದೆ. ಆದರೂ ರಾಯರ ಕೈ ಬಿಡ್ದಿರ ಅವ್ರಿಗೂ ಒಳ್ಳೆ ಜ್ಞಾನ ಕೊಟ್ಟು ನನಗೆ ಕೈಗೆ ದುಡ್ಡು ಬರಂಗೆ ಮಾಡಿಕೊಟ್ಟಿದ್ದಾರಪ್ಪ ರಾಯರು.
ಹಣ ಕೊಡೋರ್ಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಪ್ಪ, ನಮಗೂ ಒಳ್ಳೇದಾಗಲಿ ಅಂತ ನಾನು ರಾಯ್ ಯಾರೇ ಆದರೂ ಸರಿ ಭಕ್ತಾದಿಗಳು ಬಂದು ರಾಯರ ಧ್ಯಾನ ಮಾಡಿ ಇಲ್ಲಿ ದೀಪ ಹಚ್ಚಿ ಕಾಯಿ ಕಟ್ಟಿ ತುಂಬ ಮನಸ್ಸಲ್ಲಿ ಭಕ್ತಿಪೂರ್ವಕ ನೆನೆಸ್ಕೊಂಡ್ರೆ ರಾಯರು ಯಾವತ್ತೂ ಕೈ ಬಿಡಲ್ಲ. ರಾಯರು ತುಂಬ ಕೈ ಹಿಡ್ದು ತುಂಬ ಕಾಪಾಡ್ತಾರೆ ಅನ್ನೋದು ಕ್ಷಣ ಕ್ಷಣಕ್ಕೂ ನಮ್ಗೆ ಅನುಭವ ಆಗಿದೆ. ತುಂಬ ಸಲ ನಾನು ಹೌದು ಸರ್, ತುಂಬ ನಾವು ಕಲಿಯುಗದ ಕಾಮಧೇನು ರಾಯರು ಗುರು ರಾಘವೇಂದ್ರ ಸ್ವಾಮಿಗಳು.
ಕಲಿಯುಗದ ಕಾಮಧೇನು ಹೇಳಿ.
ಸ್ವಾಮಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನುವೇ ನಮಃ. ಸರ್, ನಾವು ತಾತ್ಕುಣಿಯಿಂದ ಬಂದಿರೋದು. ನನ್ನ ಹೆಸರು ದಿವ್ಯಾ ಅಂತ.
ಹೋಗಿ ಹೋಗಿ ನೀವು ಹೋಗಿ.